A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗದಗ ಜಿಲ್ಲೆ ಗದಗ ತಾಲೂಕಿನ ಕೋಟುಮಚಗಿ ಗ್ರಾಮದಿಂದ ತಿಮ್ಮಾಪುರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆಯಲ್ಲಿ ಎರಡು ಹಳ್ಳಿಗಳಿಗೆ ಸೇತುವೆಗಳಿಲ್ಲ. ದಿನನಿತ್ಯ ರೈತರು ಜಮೀನಲ್ಲಿ ಬೆಳೆದ ಬೆಳೆಗಳನ್ನ ಊರಿಗೆ ತರೋದಕ್ಕೆ ಪರದಾಟ ನಡೆಸ್ತಾ ಇದ್ದಾರೆ. ರೈತರ ಸಮಸ್ಯೆಗಳನ್ನ ಆಲಿಸಲು ನಮ್ಮೂರಿಗೆ ರಸ್ತೆ ಡಾಂಬರೀಕರಣ ಮಾಡಬೇಕು, ಎರಡು ಹಳ್ಳಕ್ಕೆ ಸೇತುವೆಯನ್ನ ನಿರ್ಮಾಣ ಮಾಡಬೇಕು. ಈ ರಸ್ತೆ ಸಮಸ್ಯೆಗಳಿಂದ ತಿಮ್ಮಾಪುರ, ಕೋಟುಮಚಗಿ, ಹರ್ಲಾಪುರ, ಯರೇಹಂಚಿನಾಳ ಗ್ರಾಮದ ರೈತರು ಹಳ್ಳದ ರಭಸಕ್ಕೆ ರೈತಾಪಿ ಜನರು ನೀರಿಗೆ ಕೊಚ್ಚಿಕೊಂಡು ಹೋಗಿದ್ದಾರೆ. ಜೊತೆಗೆ ರಸ್ತೆಯಲ್ಲಿ ಬರುವಾಗ ಜನರು ಜಾನುವಾರುಗಳು ಕೈಕಾಲು ಮುರಿದು ಅನಾಹುತಕ್ಕೆ ಈಡಿ ಈಡಾಗಿದ್ದಾರೆ. ಇದನ್ನ ಈಗಲೇ ಈ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಆಗ್ರಹಿಸಿದ್ದಾರೆ. ಈ ರಸ್ತೆ ಕೋಟುಮಚಗಿ ಗ್ರಾಮದಿಂದ ತಿಮ್ಮಾಪುರ ಗ್ರಾಮಕ್ಕೆ ಸ ಒಂದು ಸಂಪರ್ಕ ಕಲ್ಪಿಸುವಂತ ಪ್ರಮುಖ ರಸ್ತೆ ಆಗಿದ್ದು, ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಹಳ್ಳಕ್ಕೆ ಸೇತುವೆಯನ್ನು ಕಲ್ಪಿಸಿಕೊಡಬೇಕು, ರಸ್ತೆಗೆ ಡಾಂಬರೀಕರಣ ಮಾಡಿಸಿಕೊಡಬೇಕು ಅಂತ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ವರದಿ ಅಂದಪ್ಪ ಕೋಳೂರು, ಗದಗ.
ಇಲ್ಲಿ ನಾವು ಬಿದ್ದೀವಿ ರೀ, ಅವ್ರು ಮನ್ಯಾಗ ಅವ್ರು ಬಿದ್ದಾರ ಮಕ್ಳು ಮರಿ. ಏನೇನಿಲ್ಲ ನೋಡ್ರಿ.
ತಾಯಿ ತಾಯಿಂದ್ರ ಈಕೆ ಈ ಕಡೆ, ಮಕ್ಳು ಆ ಕಡೆ.
ಹ್ಞೂ ರೀ, ಉಪವಾಸ ವನವಾಸ ಬಿದ್ದಾರ.
ಬೇಜಾರಾಗತ್ತೆ, ನೋವಾಗಿ ಸಂಕಟ ಆಗತ್ತಾ?
ಹ್ಞೂ ರೀ, ಸಂಕಟ ಆಗತ್ತೆ ರೀ ಮತ್ತೆ.
ಮಕ್ಳು ಆ ಕಡೆ ಇರ್ಬೇಕಾಗತ್ತೆ, ನಾವು ಈ ತಂದೆ.
ಹ್ಞೂ, ನಮ್ಮೂನವ್ರು ಎಲ್ಲಿ ಅಳ್ಕೋ ಸತ್ರ ಏನೋ ಜಗ್ ಮಂದಿ ಹೋಗ್ಯಾರ ರೀ ಅಳ್ಕೋನು.
ಹ್ಮ್ ಹ್ಮ್
ಹಾಂ, ಗಾಡಿನೂ ಬಿದ್ದು ಬಿದ್ದು ಹೋಗ್ಯಾವ್ರಿ.
ಓಟ್ ಕೇಳಕ್ ಬರ್ತಾರ
ಹ್ಞೂ, ಕೇಳ್ತಾರೆ ರೀ. ಈಗ ಇವು ನಾಳೆ ಮಾಡ್ತೀವಿ ನಾಡ್ದು ಮಾಡ್ತೀವಿ ಅಂತಾರೆ ರೀ.
ನಾಳೆನೆ
ಹಾಂ, ಮತ್ತೆ ಅದು ಮುಗ್ದಿನ ಕತಿ ಆತ ಒಳ್ಳೆ ನೋಡಲ್ರಿ.
ಎಮ್ ಎಲ್ ಆಮೇಲೆ ಒಳ್ಳೆ ಬರೋದೇ ಇಲ್ಲ.
ಒಳ್ಳೆ ಬಂದಿಲ್ಲ ಬಿಡ್ರಿ ಭಾಳ. ಹ್ಞೂ
ಬಹಳ ನೊಂದಿದ್ದೀರಿ, ಒಂದು ಹಳ್ಳದಿಂದ ಒಂದ್ ಸೇತುವೆ ನಿರ್ಮಾಣ ಮಾಡ್ಕೊಡಲ್ಲ ಅಂತ.
ಹಳ್ಳದಿಂದ ಸೇತುವೆ ನಿರ್ಮಾಣ ಆಗ್ಲಿಲ್ಲಪ್ಪ ಅಂದ್ರೆ ಕೂಡ ಈಗ ಏನಾಗೈತ್ರಿ ಅಂದ್ರೆ, ಅವಾಗ ಯಾವ್ದೇ ಇದ್ರೂ ರೈತರನ್ನಾರ ಏನದಾರ್ರಿ ಸಮಾಧಾನ ಗುಣ ಇರ್ತಿತ್ತು.
ಹಾ ಹಾ
ಅವ್ರು ಯಾವ್ದೇ ಇದ್ರೂ ಅಲ್ಲಿ ಆ ಕಡೆ ಬದುನೆ ನಿಂತ್ಕೊಂಡು ಈ ಕಡೆ ಬದುನೆ ನಿಂತ್ಕೊಂಡು ಹೇಳ್ತಿದ್ರು ಅವರು, ಇಲ್ಲಪ್ಪ ನಾ ಹಳ್ಳ ಇಳಿದ್ಮ್ಯಾಗ ಬರ್ತೀನಿ ಹೋಗಿ ನೀನು, ನಾನು ನೀ ನಾವು ಹೋಗಿ ನಿಮ್ಮ ಮನೇನ ಕೆಲಸ ಮಾಡು, ನಾನು ಇಲ್ಲೇ ಇರ್ತೀನಿ, ನಾಳೆ ಇಳಿದ್ಮ್ಯಾಗ ಬರ್ತೀನಿ ಅಂತ ಅವ್ರು ಹೇಳಿ ಹೇಳಿ ಹೋಗ್ತಿದ್ರು. ಈಗ ನಿರ್ಮಾಣ ಬಂದ ಹೊತ್ನ್ಯಾಗ ಮಳೆ ಬಂತಂದ್ರೆ ಅವ್ರು ಅಲ್ಲೇ ಕೂಡೋದು, ಕುಣಿಚ್ ಕುಣಿಚ್ ಬಿದ್ದಲ್ಲೇ ಗಾಡಿ ಸಿಕ್ಕೊಂಡು ಅಂದ್ರೆ ಅಲ್ಲೇ ನಿಂತು ಬಿಡೋದು. ನಿಂತ ಹೊತ್ನ್ಯಾಗ ಈ ಹಳ್ಳದೊಳಗೆ ಬಂದು ಗಾಡಿ ನಿಲ್ತಾವು, ಸ್ವಲ್ಪ ಸ್ವಲ್ಪ ನೀರು ಬರ್ತಿರುತ್ತೆ, ಪಾಸ್ ಆಗ್ತೀವಿ ಅಂತ ಹೋಗ್ತಿರ್ತೀವಿ.
ನಿನ್ನ ಮಾತಾಡ್ಸ್ತಾರೆ, ನಿನ್ನ ಮಾತಾಡ್ಸ್ತಾರೆ.
ಬಂದ ಹೊತ್ನ್ಯಾಗ ಏನಿದೆ ಸರ್ ಅಂದ್ರ ಮೇಲಿಂತ ಮೇಲ್ದಪ್ಪ ನೀರು ಬಂತ ಅನ್ಕೊಳ್ಳೆ ಸರ್ ಕೊಚ್ಕೊಂಡು ಹೋಗ್ಬಿಡ್ತೈತೆ. ಗಾಡಿಗಳನ್ನು ಬಿಟ್ಬಿಟ್ಟು ಬ ಬದುಕ್ತೀವೋ ಬದುಕ್ತೀವೋ ಇಲ್ಲ ಅಂತ ಮುಂದೆ ಮುಂದೆ ಹೋಗಿ ಬೇಲಿಗೆಲ್ಲಿ ಹಿಡ್ಕೊಂಡ್ಬಂದು ಮೇಲೆ ಹತ್ತಿದ್ದ ಪರಿಸ್ಥಿತಿ ನಮ್ಗದ ಸರ್.
ಅಚಾನಕ್ ಆಗಿ ನೀರ್ ಬಂದ್ಬಿಡುತ್ತಾ?
ಅಚಾನಕ್ ಸರ್ ಚುನಾಯಕ್ ಸಣ್ಣಾಗಿ ಬರ್ತಿರ್ತದೆ, ಇಲ್ಲಿ ಬರ್ತೈತೆ ಬಿಡು ನಾವು ಮೇಲೆ ಹತ್ತೀವಿ ಅಂತ ಬಂದ್ಬಿಡ್ತೀವಿ.
ಹಾ ಹಾ
ಬರೋ ಕಾಲಕ್ಕೆ ಮೇಲ್ದಪ್ಪ ನೀರು ಬಂದ್ ಕೂಡ್ಲೇನ ಗಾಡಿಗಳು ಸಹಿತ ಕೊಚ್ಕೊಂಡು ಹೋಗ್ಯಾವ್ರಿ ಸರ್. ಇಲ್ಲಿ ಯಾವ್ದಿದ್ರು ಏನು ಮಾಡಕ್ ಆಗೋದಿಲ್ಲ ಇಲ್ಲಿ.
ಇಲ್ಲಿಂದ ರೋಣ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಕೋಟುಮಚಗಿ ಇಲ್ಲಿಂದ ಹದಿನಾಲ್ಕು ಕಿಲೋಮೀಟರ್ ರೀ, ಕೋಟುಮಚಿಗಿಂದ ಹದಿನೆಂಟು ಕಿಲೋಮೀಟರ್ ರೋಣ ಆಗ್ತದೆ.
ಹೆಚ್ಚು ಕಮ್ಮಿ ಒಂದು
ಹ್ಞೂ ಹ್ಞೂ ಆಗ್ತದೆ ರೀ.
ಆದ್ರೂ ಆ ಇಷ್ಟು ಆ ಕಡಿಮೆ ಅಂತರ ಇದ್ರೂನು ಮಾಡ್ಕೊಟ್ಟಿಲ್ಲ ಅಣ್ಣ. ಹ್ಮ್.
ಆಮೇಲೆ ಸರಿಯಾಗಿ ಇದು ರಸ್ತೆ ಇಲ್ಲ. ಎಷ್ಟಂದ್ರೆ ಬರೋಬ್ಬರಿ ತಿಮ್ಮಾಪುರಲಿಂದ ಹಿಡಿದು ಕೋಟುಂಚಿವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಹದಿನಾಲ್ಕು ಕಿಲೋಮೀಟ್ರ್ ಆದ್ರೆ ಎಷ್ಟು ಊರು ಬರ್ತಾವು? ಹರ್ಲಾಪುರ ಬರ್ತಾ, ಎರೆಹಂಚಿನಾಳ ಬರ್ತಾ, ಕೋಟುಮಚಗಿ ಬರ್ತಾ, ಆಮೇಲೆ ತಿಮ್ಮ ಇದೆಲ್ಲ ಬಗನ ಮಳೆ ಬಂದ್ರೆ ಇಲ್ಲಿ ಎಲ್ಲಿ ಎರೆ ಹರ್ಲಾ ಏನು ಕೋಟುಮಚಗಿ ವಸ್ತಿ ಆಗ್ಬೇಕು. ಇಲ್ಲ ಹರ್ಲಾಪುರಕ್ಕೆ ಹೋಗಕ್ಕೆ ದಾರಿ ಇಲ್ಲ, ಏನಿಲ್ಲ. ಆ ಕುಟುಂಬಸ್ಥರು ಏನು ಮಾಡ್ಬೇಕು? ನಮ್ದು ಇವತ್ತು ನಮ್ಮ ತಂದೆ ತಾಯಿ ಹೋಗ್ಯಾರ, ಅವ್ರ ಪರಿಸ್ಥಿತಿ ಹೆಂಗೆ, ಅವ್ರು ಏನು ಮಾಡ್ಬೇಕು, ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಸಿಕ್ಕಂಡಾರ ಅಂತ ಅವ್ರ ಮನೆ ಚಿಂತೆ ಮಾಡ್ಬೇಕು. ಇಲ್ಲಿ ನಮ್ಮ ಮನೆ ಮುಟ್ಕೊಳೋದು ಹೇಗಂತ ಇಲ್ಲಿ ಹಳ್ಳದ ದಂಡೆ ಕೂತ್ಕೊಂಡು ಇಲ್ಲಿ ಚಿಂತೆ ಮಾಡ್ಬೇಕು. ಆ ಜಾನು ಬಗನ ಒಂದು ಒಳ್ಳೆ ಹಳ್ಳಕ್ಕೆ ಹೋಗಿ ಎಷ್ಟೋ ಜನ ಹಳ್ಳಕ್ಕೆ ಹೋಗ್ಯಾರ ಸರ್, ಈಗ ದಾಟ್ಕೋಬೇಕಂತೇಳಿ ಕೊಚ್ಕೊಂಡು ಹೋಗ್ಯಾರ, ಗಾಡಿನೂ ಕೊಚ್ಕೊಂಡು ಹೋಗ್ಯಾವು, ಹಳ್ಳಕ್ಕೆ ಹೋಗ್ಯಾವು.
ಇದು ಹಳ್ಳದಲ್ಲಿ ಕೊಚ್ಕೊಂಡು ಹೋಗ್ಬಿಟ್ರ ಅಜ್ಜಿ? ಬಹಳ ಬಹಳ ನೋವು ಅನುಭವಿಸ್ಬಿಟ್ಟಿದೀರಿ ಹಳ್ಳ ಬಂದಾಗ.
ಅಯ್ಯಯ್ಯ, ಕತೆ ಮುಗ್ದಾವ್ ಬಿಡ್ರಿ.
ಹ್ಮ್
ನಮ್ಗೆ ಈ ರಸ್ತೆ ಮಾಡಿಕೊಡನ್ರಿ, ಹಾಂ, ಬ್ರಿಡ್ಜ್ ಕಟ್ಕೊಡನ್ರಿ.
ಹ್ಮ್. ಈಗ ಎಷ್ಟು ವರ್ಷ ನಿಮ್ಗೆ?
ಅಯ್ಯಯ್ಯೋ, ಆಗಿದ್ದವ್ರಿ ಒಂದು ಅರವತ್ತು ಎಪ್ಪತ್ತು ವರ್ಷ ಆಗಿದ್ದವ್ರಿ.
ಎಪ್ಪತ್ತು ವರ್ಷದಿಂದ ಹಿಂಗೆ ಇದೆಯಾ?
ಅಯ್ಯೋ, ಈಟ್ ಐತ್ರಿ, ಎಷ್ಟು ಐತ್ರಿ.
ನೀವು ನೋಡ್ದಾಗಿಂದ ಹಿಂಗೆ ಇದೆಯಾ?
ಹಾಂ, ಹೊಲ ಇಲ್ರಿ, ಏನೇನು ಮಾಡಿಲ್ಲ ನೋಡ್ರಿ, ಏನು ಆಧಾರನೂ ಇಲ್ರಿ.
ಏನೊಂದ್ ರಸ್ತೆ ಮಾಡ್ಕೊಟ್ಟಿಲ್ಲ? ಹ್ಮ್.
ಹಾಂ, ಯಾ ಯಾ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು,
ಹೋಗಿ ಅಣ್ಣ,
ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಶೇರ್ ಮಾಡ್ಬಿಡಿ ಅಣ್ಣ, ಶೇರ್ ಮಾಡ್ಬಿಡಿ.
ಬಾರ್ದು, ಇಲ್ಲೇ ಬಾರ್ದೆ, ಇಲ್ಲಿ ಹಿಂದೆ ನಡು ಬಾರ್ದೆ, ನಡುವ ನಿನ್ನಿಂದ ಬರ್ತಾವ ಅಲ್ಲಿ ವಿಡಿಯೋ ಮಾಡ್ತಾರ ಕತೆ ಹೋಗಿ ಅಲ್ಲಿ ನಡುವ.
ಅಧ್ಯಕ್ಷರ,
ಸರ್
ಅಧ್ಯಕ್ಷರ ಯಾರು ಅವ್ರು? ಈ ಕಡೆ ಬರ್ತಾರೆ,
ಏ ಅಧ್ಯಕ್ಷರ.
ಸರ್ಕಾರ ನೀನು.
ಈ ಕಡೆ ಬಂದ್ಬಿಡೋಣ.